ಮಹೇಂದ್ರ ಬಂದು ಬಲ್ಲೆಗೆ ಹೋಗ್ತಿದ್ದೆ, ರೂಪ ಬಂದು ಭೀಮನ್ ಕಟ್ಟೆಗೆ ಹೋಗ್ತಿದ್ದೆ, ಲಕ್ಷ್ಮಿ ಬಂದ್ಬಿಟ್ಟು ಬಲ್ಲೆಗೆ ಹೋಗ್ತಿದ್ದೆ. ರವಿ, ರಾಮಯ್ಯ ಮತ್ತು ಏಕಲವ್ಯ ಈ ಆನೆಗಳು ಮತ್ತಿಗೂಡಿಂದ ದೊಡ್ಡ ಹರವೆಗೆ ಕಳಿಸ್ತಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ರೂಲ್ ಅಂತ ಹೇಳ್ತಿದ್ದಾರೆ ಇವರು, ಜಾಸ್ತಿ ಆನೆಗಳು ಇಡಂಗಿಲ್ಲ ಅಂದ್ಬಿಟ್ಟು. ಆ ಥರ ಇದ್ದಿದ್ರೆ ಫಸ್ಟ್ ದುಬಾರೆಗೆ ಅಪ್ಲೈ ಆಗಬೇಕಾಯ್ತು. ಅದನ್ನ ದುಬಾರೆಗೆ ಬಿಟ್ಟು ಬಿಟ್ಟು ಬೇರೆ ಮತ್ತಿಗೋಡು ಮಾಡಿದ್ರೆ ಸರಿ ಹೋಗಲ್ಲ. ಇನ್ನು
ಸಕಲೇಶ್ಪುರದಲ್ಲಿ ಯಾಕೆ ಮಾಡ್ತಾ ಇಲ್ಲ ಇವರು ಆನೆ ಕ್ಯಾಂಪ್?
ಅಲ್ಲ, ಈಗ ಅವರು ಹೇಳೋದಂದ್ರೆ ಈಗ ಕೊಡಗು ಮತ್ತು ಹಾಸನ್ನು ಮತ್ತು ಚಿಕ್ಕಮಗಳೂರು ಏರಿಯಾಸ್ ಜಾಸ್ತಿ ನಮಗೆ ಮ್ಯಾನ್ ಆ್ಯಂಡ್ ಮ್ಯಾನ್ ಕಾನ್ಫ್ಲಿಕ್ಟ್ ಆಗ್ತದೆ. ಎಲ್ಲ ಒಂದು ಕಡೆ ಅಲ್ಲೂ ಒಂದು ಮಾಡ್ಬೋದಾಯ್ತು. ಆಂಧ್ರದವರೇ ಒಬ್ಬರು RFO ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇಂಡಿಯನ್ ಎಕ್ಸ್ಪ್ರೆಸ್ ಒಳಗೆ. ಅವ್ರು ಹೇಳಿದಾರೆ ಕರ್ನಾಟಕ ನಮಗೆ 9 ಆನೆ ಕೊಡ್ತಿದೆ. ಅವು ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಒಂದು ಕ್ಯಾಂಪ್ ಒಳಗೆ 10 ಆನೆ ಮೇಲೆ ಇಡಂಗಿಲ್ಲ ಅಂದ್ಬಿಟ್ಟು. ಒಂದು 15 ದಿವಸದ ಹಿಂದೆ ಒಂದು ಟೆಕ್ನಿಕಲ್ ಟೀಮ್ ಬಂದಿತ್ತು, ಅಂದರೆ ಡಾಕ್ಟರ್ಸ್ ಟೀಮ್ ಬಂದು ಈ ಥರ ಬಂದು ಏನು ಮಾಡ್ಬೋದು, ಯಾವ ಆನೆಗಳು ಬೇರೆ ಕಡೆ ಕಳಿಸ್ಬೇಕು.
ಮಹೇಂದ್ರ ಮತ್ತೆ ಕರ್ನಾಟಕ ಭೀಮಾ ಶಿಫ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನು 4 ಆನೆನೂ ಹಾರಂಗಿ ಕಡೆ ಶಿಫ್ಟ್ ಮಾಡಿ. ನಿಜವಾಗ್ಲೂ ಏನ್ ಸರ್, ಇವತ್ತು ಪೇಪರಲ್ಲಿ ನೀವು ಒಂದು ಅದ್ರ ಬಗ್ಗೆ ಒಂದು ಆಕ್ಷೇಪ ವ್ಯಕ್ತಪಡಿಸಿದ್ರೆ ಏನಾಗಿದೆ?
ಇಲ್ಲ, ಆ್ಯಕ್ಚುಲಾಗಿ ಏನಂದರೆ ಈಗ ನಮಗೆ ಮಾಹಿತಿ ಬಂದಿರೋದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಮಾಹಿತಿ ಕೊಟ್ಟಿರೋರು ಮತ್ತು ಇದು ಮಾಡಿರೋದು ಸ್ವಲ್ಪ ಕನ್ಫ್ಯೂಷನ್ ಬಂದಿದೆ. ಇಲ್ಲಿ ಏನಾಗುತ್ತೆ ಅಂದರೆ ಡಿಸಿಷನ್ ತೊಗೊಂಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಈ ಥರ ಎಲ್ಲ ಕ್ಯಾಂಪ್ ಒಳಗೂ ಇರೋ ಆನೆಗಳನ್ನ ಮಿಕ್ಸ್ ಮಾಡ್ಬೇಕು, ಬೇರೆ ಬೇರೆ ಕಡೆ ಕಳಿಸ್ಬೇಕು ಅಂದ್ಬಿಟ್ಟು. ಒಂದು 15 ದಿವಸದ ಹಿಂದೆ ಒಂದು ಟೆಕ್ನಿಕಲ್ ಟೀಮ್ ಬಂದಿತ್ತು, ಅಂದರೆ ಡಾಕ್ಟರ್ಸ್ ಟೀಮ್ ಬಂದು ಈ ಥರ ಬಂದು ಏನು ಮಾಡ್ಬೋದು, ಯಾವ ಆನೆಗಳು ಬೇರೆ ಕಡೆ ಕಳಿಸ್ಬೇಕು, ಏನೇನು ಮಾಡಬೇಕು ಅಂದ್ಬಿಟ್ಟು ಆ ಡಿಸಿಷನ್ ತೊಗೊಂಡೋದಾಗ ಅವು ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಒಂದು ಕ್ಯಾಂಪ್ ಒಳಗೆ 10 ಆನೆ ಮೇಲೆ ಇಡಂಗಿಲ್ಲ ಅಂದ್ಬಿಟ್ಟು ಏನೋ ಒಂದು ನಂಬರ್ಸ್ ಹೇಳಿದ್ದಾರೆ ಅಂದ್ಬಿಟ್ಟು. ಅದು ನಮಗೆ ಇನ್ನೂ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಬಂದಿಲ್ಲ. ಒಬ್ಬರು ಹೇಳಿದ್ದು ಆಫೀಸರು ಈ ಥರ ನಮಗೆ ರೆಸ್ಟ್ರಿಕ್ಷನ್ಸ್ ಇದೆ, ಕ್ಯಾಂಪ್ ಒಳಗೆ ಜಾಸ್ತಿ ಆನೆ ಇಡಂಗಿಲ್ಲ ಅಂದ್ಬಿಟ್ಟು. ಸೊ ಈಗ ಇದೇನು ಮಾಡ್ತಿದ್ದಾರೆ ಅಂದರೆ ಇದ್ದಿದ್ದ ಆನೆಗಳು ಬೇರೆ ಬೇರೆ ಕಳಿಸ್ತಿದ್ದಾರೆ, ಇಂಟರ್ನಲ್ಲೇ ಬೇರೆ ಎಲ್ಲೂ ಊರು ಆಚೆ ಕರ್ನಾಟಕ ಸ್ಟೇಟ್ ಒಳಗೆ it is being mixed around.
ಕರ್ನಾಟಕ ಸ್ಟೇಟಲ್ಲಿ
ಈಗ ಮತ್ತಿಗೂಡಿಂದ ಬೇರೆ ಕಡೆ ಕಳಿಸ್ತಿದ್ದಾರೆ ಒಂದೆರಡು ಆನೆ, ಭೀಮನಕಟ್ಟೆಯಿಂದ ಒಂದು ಆನೆ ಬಲ್ಲೆಗೆ ಬರ್ತಿದೆ, ಮತ್ತು ನಮ್ಮ ಮಹೇಂದ್ರ ಇದ್ದಿದ್ದು ಮತ್ತಿಗೂಡಿಂದ ಬಲ್ಲೆಗೆ ಹೋಗ್ತಿದೆ. ಸೊ ಆ ಥರ ಇನ್ನೂ ಬೇರೆ ಆನೆಗಳು 4 ಆನೆಗಳು ಇನ್ನೊಂದು ಕ್ಯಾಂಪು ಆ ನಾಗರಹೊಳೆಯೊಳಗೆ ಇದೆ, ಹಾಗೆ 4 ಆನೆ ಕಟ್ತಿದ್ದಾರೆ ಅಂದ್ಬಿಟ್ಟು ಕಳಿಸ್ತಿದ್ದಾರೆ. ಅದಕ್ಕೆ ಮುಂಚೆ ಏನಾಗಿದೆ ಅಂದರೆ ಹಾರಂಗಿಯಿಂದ ಒಂದು ಆನೆ ದುಬಾರೆಗೆ ಬಂದಿದೆ. ಯಾಕಂದರೆ ಆ ಹಾರಂಗಿಯೊಳಗೆ ಅದಕ್ಕೆ ಹುಷಾರಿರಲಿಲ್ಲ, ಅದಕ್ಕೆ ಸರಿಯಾಗಿ ವ್ಯವಸ್ಥೆ ಇರಲಿಲ್ಲ ಅಂದ್ಬಿಟ್ಟು ಟ್ರೀಟ್ಮೆಂಟ್ಗೋಸ್ಕರ ಅವರು ದುಬಾರೆಗೆ ತಗೊಂಡ್ಬಂದಿದ್ದಾರೆ.
ಟ್ರೀಟ್ಮೆಂಟ್ಗೆ
ಈ ಥರ ಭೀಮನಕಟ್ಟೆ ಆನೆ ಈ ಕಡೆ ಆ ಕಡೆ ಅಂದ್ಬಿಟ್ಟು ವಿದಿನ್ ಇಂಟರ್ನಲ್ ಶಿಫ್ಟಿಂಗ್ ಆಗ್ತಿದೆ. ಸೊ
ಮಹೇಂದ್ರ ಡೆಫಿನೆಟ್ ಸರ್.
ಹೌದು, ನನಗೆ ಮಾಹಿತಿ ಕೊಟ್ಟಿರೋದು ನಾನು DF ಅವ್ರಿಗೂ ಮಾತಾಡಿದೆ, DCF ಮಾತಾಡಿದಾಗ ಹೌದು ಮಹೇಂದ್ರ ಮತ್ತು ಲಕ್ಷ್ಮಿನ ಕಳಿಸ್ತಾ ಇದ್ದೀವಿ ಅಂದ್ಬಿಟ್ಟು ನನಗೆ ಮಾತಾಡಿದ್ರು.
ಯಾರು
ಸೊ ನಾನು ಹೇಳಿದೆ ಹೌದಾ ಆಯ್ತು ಬಿಡಿ, ಯಾಕಂದರೆ ಕನ್ಫ್ಯೂಷನ್ ಇದೆ ಎಲ್ರಿಗೂ, ಸ್ವಲ್ಪ ಸ್ವಲ್ಪ ಡೌಟ್ ಇರೋದ್ರಿಂದ ನಾವು ಊರು ಜನಕ್ಕೆ ತಿಳಿಸೋಣ ಅಂದ್ಬಿಟ್ಟು ನಾವು ಪ್ರಯತ್ನ ಮಾಡ್ತಿದ್ದೀನಿ ಅಂದ್ಬಿಟ್ಟು. ಈಗೇನಾಗಿದೆ ಅಂದರೆ ಈಗ ಪ್ರಾಬ್ಲಮ್ ಆಗಿರೋದೇನೆಂದರೆ, ಜನ ಶುರು ಮಾಡ್ಕೊಂಡಿರೋದು ಮಾವುತರು ಮಾವುತರೊಳಗೆ ತೊಂದರೆ ಇದೆ. ಕೆಲವು ಮಾವುತರು ನಾವೇ ಮಹೇಂದ್ರ ನೋಡ್ಕೋಬೇಕು, ನಮ್ಮ ಇದನ್ನು ನಾವು ನೋಡ್ಕೋಬೇಕು ಅಂತ ಆ ಥರ ಒಂದು ಮಾತುಕತೆ ಶುರು ಆಗಿದೆ. ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಅದ್ರ ಬಗ್ಗೆ ಏನಾಗ್ತಿದೆ, ಯಾಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇವ್ರಿಗೆಲ್ಲ ಈ ಥರ ಡಾಮಿನೇಟ್ ಮಾಡೋಕ್ಕೆ ಬಿಡ್ತಾರೆ ಅಂದರೆ, ಅದು ಇಲ್ಲ ಇಲ್ಲ ಸುದ್ದಿ ಬಂದಿರೋದೇ ಬೇರೆ. ಈಗ ಕೆಲವು ಕಾವಡಿಗಳಿಗೆ 13-14 ಕಾವಡಿಗಳಿಗೆ ಮಾವುತರು ಮಾಡಿದ್ದಾರೆ, ಪ್ರಮೋಷನ್ ಕೊಟ್ಟಿದ್ದಾರೆ. ಸೊ ಆ ಪ್ರಮೋಷನ್ ಕೊಟ್ಟಿದ್ದರಿಂದ ಬೇರೆ ಕಡೆ ಅವ್ರು ಹೋಗಬೇಕು, ಡೆಪ್ಯುಟೇಷನ್ ಆಗಿ ಹೋಗ್ತಾರೋ ಏನೋ ಒಂದು ಆಗತ್ತೆ. ಸೊ ಅವ್ರು ಹೇಳೋದಂದ್ರೆ, ಈಗ ಮಾವುತು ಒಬ್ಬರು ಆನೆ ನೋಡ್ಕೋತಿದ್ದಾರೆ ಮಹೇಂದ್ರನ್ನ. ಸೊ ಅವ್ರ ಜೊತೆಗೆ ಇನ್ನೊಬ್ಬ ಈಗ ಇದ್ದವರು ಇನ್ನೊಬ್ಬರು ಪ್ರಮೋಟ್ ಆಗಿದ್ದಾರೆ, ಅವ್ರ ಮಾವುತರು. ಸೊ ಅವರು ಇರಂಗಿಲ್ಲ, ಆ ಕಾವಡಿ ಇದ್ದವರು ಈಗ ಪ್ರಮೋಟ್ ಆಗಿದ್ದಾರೆ. ಅವ್ರೇನು ಹೇಳೋದಂದ್ರೆ, ಈಗ ಮಾವುತ ಆಗಿದ್ಮೇಲೆ ಅವ್ನು ಕಾವಡಿ ಕೆಲಸ ಮಾಡೋದಿಲ್ಲ, ಪ್ರಮೋಷನ್ ಆಗಿದೆ ಎಲ್ಲ ಕಡೆನೂ ಅದೇ ಥರನೇ. ನಾವು ಈ ಇರೋ ಕಾವಡಿಗಳು ಪ್ರಮೋಷನ್ ಆದವ್ರಿಗೆ ಬೇರೆ ಬೇರೆ ಕಡೆ ಕಳಿಸ್ತಾ ಇದ್ದೀವಿ. ಯಾಕಂದರೆ ನಾಗರಹೊಳಗೆ ನಮ್ಗೆ ಗೊತ್ತಿರಂಗೆ ಸುತ್ತಮುತ್ತ ಭೀಮನಕಟ್ಟೆ ಅವನಿಗೆ ಬಿಟ್ಟು ನಮ್ಮ ಮತ್ತಿಗೂಡು, ನೀವು ದುಬಾರೆ ತಗೊಳ್ಳಿ, ಹಾರಂಗಿ ತಗೊಳ್ಳಿ, ಅಲ್ಲೇ 5 ಕ್ಯಾಂಪ್ ಇದೆ, 5 ಕ್ಯಾಂಪ್ ಕಾಣ್ತಿದೆ ಅಲ್ಲಿ. ಸೊ ಇದ್ರೊಳಗೆ ನಾವು ಮಿಕ್ಸ್ ಮಾಡ್ತಾ ಇದ್ದೀವಿ. ಪಳ್ಳೆಗೆ ಅದು ಏನಂದ್ರೆ ಡಾಕ್ಟ್ರುಗಳು ಡಿಸಿಷನ್ ತೊಗೊಂಡಿರೋದು ಅಂತ ಹೇಳ್ತಿದ್ದಾರೆ. ಬಂದಿದ್ರು ಡಾಕ್ಟ್ರುಗಳು ಬೇರೆ ಕಡೆಯಿಂದ ಬಂದಿದ್ರು, ಮತ್ತು ನಮ್ಮ ಇಂಟರ್ನಲ್ ಡಾಕ್ಟರ್ಸು, ಲೋಕಲ್ ಡಾಕ್ಟರ್ಸು ಹೇಳಿರೋದು ಏನಂದರೆ, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವೆಟನರಿನೂ ಈ ಥರ ಬೇರೆ ಕಡೆ ಕಳ್ಸೋಣ ಅಂದ್ಬಿಟ್ಟು. ಕೆಲವ್ರು ಹೇಳೋದು ಅಂದರೆ, ಬಳ್ಳೆಯವರು ನಾವು ಮಹೇಂದ್ರನ್ನ ಅಂಬಾರಿ ಮಾಡಿಸ್ಬೇಕು, ಅರ್ಜುನ ಕಳೆದೋಗಿದ್ರಿಂದ ನಾವು ಮಾಡಬೇಕು ಅಂದ್ಬಿಟ್ಟು ಅವ್ರು ಕೇಳ್ತಿದ್ದೆ, ಅವ್ರು ಇದು ಮಾಡ್ತಿದ್ದಾರೆ ಅಂದ್ಬಿಟ್ಟು ಮಾತುಕತೆ ಬಂದಿದೆ ಈಗ. ಸೊ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳೋದು ಇಲ್ಲ, ನಾವು ಇದು ರೂಟೀನ್ ಟ್ರಾನ್ಸ್ಫರ್ಸ್, ಯಾರು ಪ್ರಮೋಷನ್ ಆಗಿದೆ ಅವ್ರಿಗೆ ಎಲಿವೇಶನ್ ಮಾಡಿ ಅವರು ಇದ್ದಾರೆ ಮಹೇಂದ್ರ ಜೊತೆ ಅಂದ್ಬಿಟ್ಟು. ಸೊ ಅವ್ರ ಜೊತೆ ಕಾವಡಿ ಇದ್ದವರು ಅವರು ಪ್ರಮೋಷನ್ ಆಗಿ ಬೇರೆ ಕಡೆ ಹೋಗ್ತಿದ್ದಾರೆ, ಆ ಥರ ಬಂದಿರೋದು. ಅಲ್ಲ, ಬಲ್ಲೆ ಕ್ಯಾಂಪೇ ಕ್ಲೋಸ್ ಮಾಡಿದ್ರು, ಕಾರಣನೂ ಇದೆ, ಅಲ್ಲ ಆ ಜಾಗ ಸರಿ ಇಲ್ಲ, ತುಂಬ ಪ್ರೆಷರ್ ಇದೆ ಇದ್ರ ಮೇಲೆ ಅಂದ್ಬಿಟ್ಟು ಅಲ್ಲಿಂದ ಆನೆಗಳನ್ನ ಬೇರೆ ಕಡೆ ಕಳಿಸಿದ್ರು. ಆ ಬಲ್ಲೆ ಕ್ಯಾಂಪಿಂದನೇ ಮತ್ತಿಗೋಡು ಕಳಿಸಿದ್ರು.
ಮೊದಲು ಆನೆಗಳು ಜಾಸ್ತಿ ಇದ್ದು.
ಇತ್ತು, ಹೌದು, ಇದು ಆನೆಗಳು ಇತ್ತು, ಹೆಣ್ಣಾನೆಗಳು ಇತ್ತು ಅಲ್ಲಿ. ಅದನ್ನ ಇವರು ಮತ್ತಿಗೋಡು ಕಳಿಸಿದ್ರು. ಸೊ ಮೂರ್ಕಳಿಗೆ ಇದ್ದಿದ್ದು ಆನೆಗಳನ್ನು ಮತ್ತಿಗೋಡು ಕಳಿಸಿದ್ರು, ಬಾರಿಗೆ ಕಳಿಸಿದ್ರು, ಮತ್ತಿಗೋಡು ಕಳಿಸಿದ್ರು. ಇವರು ಈಗ ಏನು ಹೇಳೋದಂದ್ರೆ, ಮಹೇಂದ್ರ ಇಲ್ಲಿ ಕಳಿಸಿದಾಗ ನಮ್ಮ ಮಾವುತ್ರ ಅವ್ರ ಜೊತೆಗೆ ಹೋಗ್ತಾರೆ, ಪಳಗಿರೋರೆ. ಯಾಕಂದ್ರೆ ನಾವು ಒಬ್ಜೆಕ್ಟ್ ಮಾಡಿದ್ದೇನೆಂದ್ರೆ, ಈಗ ಒಂದು ಆನೆ ಒಂದು ಮಾವುತ್ರ ಜೊತೆ ಪಳಗಿರುತ್ತೆ, ಈಗ ಅದನ್ನ ಟ್ರೈನ್ ಕೊಟ್ಟು ಅವ್ರು ಇದ್ದಾರೆ. ಈಗ ಬೇರೆ ಯಾರು ಬಂದ್ರೆ ಅದು ಡೆಫಿನೆಟ್ ಆಗಿ ಒಂದು ಸ್ವಲ್ಪ ಇದು ಹಾಗೆ ಆಗತ್ತೆ. ನಮಗೂ ನಿಮ್ಗೆ ಮಾತುಕತೆ ಆದಾಗ ಹೊಸ್ದಾಗಿ ಯಾರೋ ಬಂದಾಗ we are not comfortable. So ಆ ರಿಲೇಷನ್ಶಿಪ್ ಬಿಲ್ಡ್ ಆಗ್ಬೇಕಂದ್ರೆ ಟೈಮ್ ಆಗತ್ತೆ ಅಂದ್ಬಿಟ್ಟು, ಇಲ್ಲ ಇಲ್ಲ ಈಗ ಅವರೇ ಹೋಗ್ತಿದ್ದಾರೆ ಅಲ್ಲಿಗೆ, ಮಾವುತ್ರಿಗೆ ನಾವು ಕಳಿಸ್ತಾ ಇದ್ದೀವಿ. ಬಗ್ಸಿ ಆನೆಗಳಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದು ಅದು ಗೊತ್ತಾಗಲ್ಲ, ಎಲ್ಲ ಅದು ಓಡಾಡ್ತಿರತ್ತೆ ಆನೆಗಳು. ಇದು ಕ್ಯಾಪ್ಟಿವ್ ಆಗಿ ಇಟ್ಟು ಈಗ ಬೇರೆ ಕಡೆ ಕಳಿಸ್ತೀರ, ಅಡ್ಯಾಪ್ಟ್ ಮಾಡ್ತದೋ ಅದು ಸೈಕಲಾಜಿಕಲ್ ಏನಾಗ್ತಿದೆ ನಮಗೆಲ್ಲ ಅರ್ಥ ಆಗಲ್ಲ. We are not behavioural scientist to study that. But ಎಲ್ಲೋ ಒಂದು ಕಡೆ ನೋಡಿದ್ರೆ ಡಿಸಿಷನ್ ತೊಗೊಂಡಿರೋದು it is more scientific ಅನ್ಕಾಣುತ್ತೆ.
ಹಾ, ಹೌದಾ?
ಜಾಸ್ತಿ ಜಾಸ್ತಿ ಆನೆಗಳು ಬೇಡ, ಒಂದೇ ಕ್ಯಾಂಪ್ ಒಳಗೆ ಬೇರೆ ಬೇರೆ ಕಡೆ ಇರಲಿ, ಮಿಕ್ಸ್ ಆಗಲಿ ಅಂದ್ಬಿಟ್ಟು ಏನೋ ಅವರು ಡಾಕ್ಟರ್ಗಳು ರೆಕಮೆಂಡೇಶನ್ ಕೊಟ್ಟಿರೋದು, ಅದನ್ನು ಫಾಲೋ ಮಾಡ್ತಿದ್ದಾರೆ ಡಿಪಾರ್ಟ್ಮೆಂಟ್ ಅವರು. ಅದ್ರ ನಾವು ಎರಡು ಮಾತು ನಾವು ಕ್ವಶನ್ ಮಾಡೋಂಗೇ ಇಲ್ಲ. ಆ್ಯಸ್ ಪರ್ the government ಇದು ಸುಪ್ರೀಂ ಕೋರ್ಟ್ ಆರ್ಡರ್ ಇದ್ದರೆ ಫಾಲೋ ಮಾಡಲೇಬೇಕು.
ಸರ್,
ಹೌದು, ಅದೇ ಹೇಳ್ತಾ ಇರೋದು ಅವರು. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಆರ್ಡರ್ ಬಂದರೆ ಸ್ವಲ್ಪ ಅರ್ಥ ಆಗತ್ತೆ ಏನು, ಎಷ್ಟು ಆನೆ, 10 12 15 ಅನ್ನೋ ಗೊತ್ತಿಲ್ಲ. ಅವ್ರು ಹೇಳಿದ್ ನನಗೆ 10 ಆನೆದು ಇದಿದೆ, ಸ್ಲ್ಯಾಬ್ ಇದೆ, ಅಂದರೆ ಜಾಸ್ತಿ ಇಡಂಗಿಲ್ಲ ಒಂದು ಕ್ಯಾಂಪೊಳಗೆ. ಈಗ ನೀವು ಮತ್ತಿಗೋಡು ಮಾಡೋಕ್ಕೋದ್ರೆ ಒಂದು ಸತಿ ಒಂದು ಆನೆದು 38 ಆನೆಗಳಿತ್ತು. ಇವತ್ತು ನೀವು ಮಾತಾಡೋಕೆ ಹೋದ್ರೆ 15 ಆನೆ ಇದೆ, 15 ಆನೆ ಉಳ್ಕೊಂಡಿದೆ.
50.
ಅದರೊಳಗೆ ಇವಾಗ ನೀವು ಆಲ್ರೆಡಿ 4 ಆನೆ ಬೇರೆ ಕಡೆ ಹೋಗ್ತಿದೆ, ಬೇರೆ ಕ್ಯಾಂಪಿಗೆ, ಮತ್ತು ಮಹೇಂದ್ರನು ಬೇರೆ ಕಡೆ ಹೋಗ್ತಿದೆ. ಸೊ ನೀವು ನೋಡೋಕೆ ಹೋದರೆ ಈಗ 5 ಹೋದ್ರೆ 10 ಉಳ್ಕೊಳ್ಳುತ್ತೆ. ಈಗ ಸರ್ಕಾರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಮಾಡಿದ್ರು, ಜನ ನೋಡೋಕ್ಕೆ ದುಬಾರೆ ಥರ ಇದನ್ನು ಓಪನ್ ಮಾಡಿ ಮತ್ತಿಗೋಡ್ನ ಜನ ಬಂದು ಆನೆಗಳು ನೋಡ್ಕೊಂಡು ಹೋಗ್ಬೋದು ಮಾಡಿದ್ರು. ಜನಕ್ಕೂ ಒಂದು ಏನಾಗತ್ತಂದ್ರೆ, ಬೇರೆ ನಮ್ಮ ಬೇಕಾಯ್ದಿದ್ದ ಆನೆ ನಾವು ನೋಡೋಕ್ಕಾಗಲ್ಲ ಅಂದ್ರೆ ಕೆಲವರು ಹೋಗೋದಿಲ್ಲ, ಕೆಲವ್ರಿಗೆ ಆ ಥರ ಇರುತ್ತೆ. ಬಟ್ ಟೂರಿಸಮ್ ಇದ್ದೇ ಇರುತ್ತೆ, ದಲ್ ಬಿ ಡೆಫಿನೆಟ್ಲಿ ಸ್ವಲ್ಪ ಆದರೂ ಇಂಪ್ಯಾಕ್ಟ್ ಆಗತ್ತೆ.
ಮತ್ತೆ ಅಲ್ಲಿ ಹಾರಂಗಿಗೆ ಹೋಗಿ
ಈಗ ನಾವು ಹೇಳೋದಂದ್ರೆ ಈ ಆನೆಗಳು ದೊಡ್ಡ ಹರವೆಗೆ ಕಳಿಸ್ಕೊಡ್ತಿದ್ದಾರೆ.
ಹುಣಸೂರು.
ಹುಣಸೂರ್ ಹತ್ರ ಮೈಸೂರು ಡಿವಿಷನ್ ಬರುತ್ತೆ. ಅದ್ರೊಳಗೆ ದೊಡ್ಡ ಹರವೆಗೆ ಹೋಗ್ತಾ ಇರೋದು ಮಾಸ್ತಿ, ರವಿ, ರಾಮಯ್ಯ ಮತ್ತು ಏಕಲವ್ಯ. ಈ ಆನೆಗಳು ಮತ್ತಿಗೂಡಿಂದ ದೊಡ್ಡ ಹರವೆಗೆ ಕಳಿಸ್ತಿದ್ದಾರೆ. ಮತ್ತೆ ಇದು ಬಂದು ನಮ್ಮ ಮಹೇಂದ್ರ ಬಂದು ಬಲ್ಲೆಗೆ ಹೋಗ್ತಿದ್ದೆ, ರೂಪ ಬಂದು ಭೀಮನ್ಕಟ್ಟೆಗೆ ಹೋಗ್ತಿದ್ದೆ, ಲಕ್ಷ್ಮಿ ಬಂದ್ಬಿಟ್ಟು ಬಲ್ಲೆಗೆ ಹೋಗ್ತಿದ್ದೆ. ಅದು ಈಗ ಇವರು ಇದು ಮಾಡಿದ್ದಾರೆ, ಡಿಸಿಷನ್ ತಗೊಂಡಿದ್ದಾರೆ. So it is within the department. ಬೇರೆ ಕಡೆ ಎಲ್ಲೂ ಆನೆಗಳು ಹೋಗ್ತಿಲ್ಲ ಅಂದ್ಬಿಟ್ಟು ಬಂದಿದೆ ಮಾಹಿತಿ. ನಾವೆಲ್ಲ ಸ್ವಲ್ಪ ಹೆದರ್ಕೊಂಡಿದ್ವಿ, ನಮ್ಮ ಆನೆಗಳನ್ನೆಲ್ಲ ಇವರು ಆಂಧ್ರಕ್ಕೆ ಕಳಿಸ್ತಾರೆ ಅಂದ್ಬಿಟ್ಟು. ಬಟ್ ಇಷ್ಟು ತನಕ ನಮ್ಗೆ ಮಾಹಿತಿ ಬಂದಿದ್ದು ಫೀಲ್ಡ್ ಒಳಗೆ ಕೇಳಿದ್ಗೆ, ಇಲ್ಲ ನಾವೇನು ಇನ್ನೂ ಕೊಟ್ಟಿಲ್ಲ, ರೆಕಮೆಂಡೇಶನ್ ಕೊಟ್ಟಿದ್ದೀವಿ ಗೌರ್ಮೆಂಟಿಗೆ, ಗೌರ್ಮೆಂಟ್ ಅದ್ರ ಬಗ್ಗೆ ಇನ್ನೂ ಡಿಸಿಷನ್ ತೊಗೊಂಡಿಲ್ಲ ಅಂತ ಬಂದಿದೆ ನಮ್ಮ ಮಾಹಿತಿ. ಬಟ್ ನನಗೇನು ಅನಿಸ್ತದೆ ಅಂದರೆ, ಇದೆಲ್ಲ ಈ ಥರ ಇದು ಮಾಡೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಇವರು ಬಹುಶಃ ಗೌರ್ಮೆಂಟ್ ಅಕಸ್ಮಾತ್ ಡಿಸೈಡ್ ಮಾಡಿದ್ರೆ ಈ ಥರ ಎಲ್ಲ ಜಂಬಲ್ ಗಿಂಬಲ್ ಮಾಡಿ ಆಮೇಲೆ ಕಳಿಸ್ಬೋದಾ ಆಂಧ್ರಕ್ಕೆ. ಈಗ ಆಂಧ್ರದವರು 8 ಆನೆ ಕೇಳಿದವರು, ಆಂಧ್ರದವರು ಒಬ್ಬರು RFO ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇಂಡಿಯನ್ ಎಕ್ಸ್ಪ್ರೆಸ್ ಒಳಗೆ. ಅವ್ರು ಹೇಳಿದಾರೆ ಕರ್ನಾಟಕ ನಮಗೆ 9 ಆನೆ ಕೊಡ್ತಿದೆ. ಸೊ ನಾವೇ ಹೇಳ್ತಿದ್ವಿ ಪರವಾಗಿಲ್ಲ, ಇದು ಒಂಥರ ಸೇಲ್ ಥರ ಆಗ್ಬಿಡ್ತು, ನಾವು 8 ಬಟ್ಟೆ ತೊಗೊಂಡ್ರೆ 9ನೇ ಫ್ರೀ ಅಂದ್ಬಿಡ್ತಾರ. ಸೊ ಇದು 8 ಆನೆ ಕೊಟ್ಟಿದ ಮೇಲೆ ಒಂದು ಫ್ರೀ ಅಂದ್ಬಿಟ್ಟು ಕೊಟ್ಟಂಗೆ ನಾವೆಲ್ಲ ಅದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ವಿ. ಇದು ಎಂಥದ್ದು ಇದು, ಇವ್ರು 8 ಆನೆ ಕೇಳಿದಾಗ ನಮ್ಮವ್ರು ಯಾಕೆ 9 ಆನೆ ಕೊಡ್ತಾರೆ ಅಂದ್ಬಿಟ್ಟು. ಸೊ ಇದೊಂದು RFO ಅಂತ ಬಂದಿರೋದು. ಅದು ಎಷ್ಟು ಮಟ್ಟಕ್ಕೆ ಅಲ್ಲ, ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾಗ ಹೇಗೆ ಕೊಡ್ತಾರೆ ಅವರು?
ನಿಜ ಸುಳ್ಳು ಗೊತ್ತಿಲ್ಲ.
ಅವ್ರು ಕೊಡ್ಬೇಕಾದ್ರೆ ಅವರು DFOಗೆ ಮಾತಾಡಬೇಕು ಅಥವಾ ಅವ್ರು CCF ಮಾತಾಡಬೇಕು, ಆಮೇಲೆ ಅವ್ರು ಕೊಡ್ಬೇಕಾಯ್ತು ಮಾಹಿತಿ. ಸೊ ಇದೆಲ್ಲ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತಿರೋದು ಲ್ಯಾಕ್ ಆಫ್ ಕಮ್ಯುನಿಕೇಷನ್. ಸೊ ನಾವು ಯಾವಾಗಲೂ ಹೇಳ್ತೀವಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ದಯವಿಟ್ಟು ಕಮ್ಯುನಿಕೇಟ್ ಮಾಡಿ. ನಿಮ್ದ್ರೊಳಗೆ ನೀವು ಏನು ಮಾಡೋಕ್ಕಾಗಲ್ಲ, ನಿಮ್ಮ ಕೈಗೆ ಇರೋದೊಂದು ಇಷ್ಟು ಜನ ಒಂದು ಕಾಡು ಉಳಿಸ್ಬೇಕಂದ್ರೆ ನಿಮ್ಮ ಕೈಗೆ ಆಗೋದಿಲ್ಲ. ಸೊ ಅಟ್ಲೀಸ್ಟ್ ಮಾಹಿತಿ ಕರೆಕ್ಟಾಗಿ ಕೊಟ್ಟರೆ ಜನ ಕನ್ಫ್ಯೂಷನ್ ಇರಲ್ಲ, ಕಾಂಟ್ರವರ್ಸಿ ಇರಲ್ಲ. ಇಲ್ಲ ಎಲ್ಲಿ ಈಗ ನೋಡಿ, ಸುಮ್ಮನೆ ಅವ್ರಿಗೆ ನಾವು ಕ್ವಶನ್ ಕೇಳಬೇಕು, ಅವ್ರು ಇದೇನು ಆಗಿಲ್ಲ ಅಂತ ಹೇಳಬೇಕು. So that can be avoided. So unnecessarily ಇದೇನಾಗಿದೆ, ಒಂದು RFO statement ಕೊಟ್ಟಿದ್ಮೇಲೆ ಬೇರೆ ಥರ ಆಗಿದೆ. ಈಗ ನಾನು ಒಬ್ರು ಸೀನಿಯರ್ ಆಫೀಸರ್ ಮಾತಾಡಿದೆ, ಇಲ್ಲೆಲ್ಲ ನಮ್ಮ ಕಡೆಯಿಂದ ನಾವು ಕಳ್ಸಿದ್ದೀವಿ ಸರ್ಕಾರ, ನಮ್ದ್ರಿಂದ ಅದೇನು ಇದಿಲ್ಲ, ಬಿಟ್ಟಿರೋದು ಸರ್ಕಾರ ಏನು ಮಾಡ್ತದೋ ಅವ್ರಿಗೆ ಬಿಟ್ಟಿರೋದು ಅಂತ ಹೇಳಿದ್ದಾರೆ.
ಆನೆ ಕಳ್ಸೋದಿಲ್ಲ ಅಂತಿದೆ.
ಇವರು ಏನು ಕಳ್ಸಿದ್ದಾರೆ ನಮ್ಗೆ ಗೊತ್ತಿಲ್ಲ, ಅಂತೂ ಒಂಟಕ್ಕೆ ಗೌರ್ಮೆಂಟ್ಗೆ ಹೋಗಿದೆ.
ಒಟ್ಟು
ನಾವು ಗೌರ್ಮೆಂಟ್ಗೆ ಹೇಳ್ತಿರೋದು ನಮ್ಮ ಆನೆನೇ ಯಾಕೆ ಬೇಕು ಆಂಧ್ರದವ್ರಿಗೆ? ಕೇರಳ ಒಳಗಾನೆ ಇದೆ, ಪ್ರಾಬ್ಲಮ್ಸ್ ಇದ್ದೇ ಇದೆ, ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಅಲ್ಲೂ ಇದೆ, ನಿಮಗೆ ತಮಿಳ್ನಾಡುವರೆಗೂ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಇದೆ, ಆಂಧ್ರದವ್ರು ಅಲ್ಲಿಂದ ತಗೋಬೋದಲ್ಲ. ಒಬ್ಬರು ಆಫೀಸರ್ ನಮ್ಮ ಜೊತೆ ಇದ್ರು ಡೆಪ್ಯುಟೇಷನ್, ಅವರು ಏನೋ ಅನುಕೂಲಕ್ಕೆ ಸರ್ಕಾರಕ್ಕೂ ಹೆಲ್ಪ್ ಆಗತ್ತೆ ಬಹುಶಃ. ಇಲ್ಲಿ ಆನೆ ಕಾಟ ಜಾಸ್ತಿ ಇದೆ, ಆನೆ ಪ್ರಾಬ್ಲಮ್ಸ್ ಜಾಸ್ತಿ ಇದೆ, ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಜಾಸ್ತಿ ಜಾಸ್ತಿ ಆಗ್ತಿದೆ, ಕ್ಯಾಂಪ್ ಒಳಗೂ ಆನೆಗಳಿಗೂ ಊಟ ಕೊಡೋಕ್ಕಾಗ್ತಿಲ್ಲ, ವ್ಯವಸ್ಥೆ ಇಲ್ಲ ಅಂದ್ಬಿಟ್ಟು ಬಹುಶಃ ಅವರು ಒಳ್ಳೆ ರೀತಿಯಿಂದ ಮಾಡಿರ್ಬೋದು. ನಮಗೆ ಬರ್ಬೇಕಂದ್ರೆ ನಮ್ಮ ಆನೆಗಳು ನಮ್ಮ ಜೊತೆನೇ ಇರಲಿ. ನೀವು ಹಿಡಿತೀರಾ, ರೈತರಿಗೆ ತೊಂದರೆ ಇದೆಯಲ್ಲ, ನೀವು ತೊಗೊಂಬನ್ನಿ, ಕ್ಯಾಂಪ್ ಒಳಗೆ ಇಟ್ಕೊಳ್ಳಿ, ಅದನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅದಕ್ಕೆ ಸರಿಯಾಗಿ ಮೆಡಿಕಲ್ ಫೆಸಿಲಿಟೀಸ್ ಇಡಿ, ಅದಕ್ಕೆ ಎಲ್ಲ ಥರ ಮಾಡಿ.
ಮಹೇಂದ್ರ
ಮಹೇಂದ್ರ ಭಾಳ ದೊಡ್ಡ ಆನೆ ಸರ್, ಅದನ್ನ ಈಗ ಅವರು ಅಂಬಾರಿ ಮಾಡ್ಬೇಕಂಬಿಟ್ಟು ಅರ್ಜುನ ಜಾಗಕ್ಕೆ ರೆಡಿ ಮಾಡ್ಬೇಕಂಬಿಟ್ಟು ಅದೇ ಹಾಗೆ ಅದನ್ನ ಈಗ ಇವರು ಅದನ್ನೇ ಇದು ಮಾಡ್ಬೇಕು ಅಂದ್ಬಿಟ್ಟು ಆ ಮಹೇಂದ್ರನ ರೆಡಿ ಮಾಡಬೇಕು, ಅಂಬಾರಿ ಎತ್ಸ್ಬೇಕು ಅಂದ್ಬಿಟ್ಟು ಇವರು ಒಂದು ಇದು ಮಾಡ್ತಿದ್ದಾರೆ.
ಅದು ಶ್ರೀರಂಗಪಟ್ಟಣದಲ್ಲಿ ಅಂಬಾರಿ ಎತ್ತುತ್ತಾ ಇತ್ತು, ಎತ್ತಿದೆ ಸಕ್ಸಸ್ಫುಲ್ ಆಗಿ. ಎಲ್ಲಿ ಹೇಳಿ ಸರ್, ಯಾವ್ದು
ಸೊ ಇವ್ರೇನು ಹೇಳೋದಂದ್ರೆ ಅದಕ್ಕೆ ಕರೆಕ್ಟಾಗೆ ರಿಹರ್ಸಲ್ಕಿನ್ನ ಆ್ಯಕ್ಚುಲ್ ಇದಾಗಬೇಕಾದ್ರೆ ಅದಕ್ಕೆ ಟ್ರೈನಿಂಗ್ ಆಗಲೇಬೇಕು, ಟ್ರೈನಿಂಗ್ ಕೊಟ್ಟೆ ಮಾಡಬೇಕಾಗಿರೋದು. ಯಾಕಂದ್ರೆ ಚಾನ್ಸ್ ತಗೊಳಕ್ಕಾಗಲ್ಲ, ಜನ ಮಧ್ಯೆ ಇರುತ್ತೆ, ಅಕಸ್ಮಾತ್ ಏನಾದ್ರು ಹೆಚ್ಚು ಕಡಿಮೆ ಆದರೆ. ಸೊ ಅದೆಲ್ಲ ನೋಡ್ಬೇಕಂದ್ರೆ ಅವ್ರು ಕರೆಕ್ಟಾಗೆ ಮಾಡಲೇಬೇಕು ಪಕ್ಕ. ಅದಂತೂ ಆಗಿದೆ, ಬಟ್ ಇನ್ನೂ ಅದು ಮೂವ್ಮೆಂಟ್ ಆಗಿ ಮಹೇಂದ್ರ ಅದನ್ನ ಈಗ ನಮ್ಮ ಮತ್ತಿಗೂಡಿಂದ ಬಲ್ಲೆಗೆ ಕಳಿಸ್ತೀನಿ ಅಂದ್ಬಿಟ್ಟು ಆಲ್ರೆಡಿ ಡಿಸಿಷನ್ ಆಗಿದೆ, ಅದ್ರ ಮೂವ್ಮೆಂಟ್ ಆಗಿಲ್ಲ.
ಯಾವ್ದು ಸರ್, ಯಾವ್ದು ಯಾವ್ದು ಶಿಫ್ಟ್?
ನಾನು DCF ಮಾತಾಡಿದಾಗ ಅವ್ರು ಹೇಳಿದ್ರು ಹೌದು ಡಿಸಿಷನ್ ಆಗಿದೆ, ರೆಕಮೆಂಡೇಶನ್ಸ್ ಕೊಟ್ಟಿದ್ದಾರೆ ಡಾಕ್ಟ್ರುಗಳು, ಸೊ ಹೋಗ್ತಾ ಇದೆ, ಬಟ್ ಇನ್ನೂ ಮೂವ್ಮೆಂಟ್ ಆಗಿಲ್ಲ, ನೋಡಬೇಕು ಅಂತ ಹೇಳಿದ್ದಾರೆ.
ಸೊ ಇದೆಲ್ಲ ಡಾಕ್ಟರ್ ಮೇಲೆ ಡಿಪೆಂಡ್ ಆಗುತ್ತಾ?
ಅಲ್ಲ, ಇದೇನಾಗುತ್ತೆ ಅಂದರೆ ಈಗ ಅದು ಹೆಲ್ತ್ ಕಂಡೀಷನ್ ಇರಲಿ, ಸೈಕಲಾಜಿಕಲ್ ಇದಿರಲಿ, ಎಲ್ಲ ಥರ ಕಂಡೀಷನ್ಸು ನಮ್ಮ ಫಾರೆಸ್ಟ್ ಆಫೀಸರ್ಗೆ ಭಾಳ ತೊಂದರೆ ಗೊತ್ತಾಗಲ್ಲ. So you need that scientific support. ಯಾರಾದರೂ ಡಾಕ್ಟ್ರುಗಳಿಗೂ ಅವ್ರಿಗೆ ಅಡ್ವೈಸ್ ಮಾಡಲೇಬೇಕು. ಅದೇ ಬೇಜಾರಾಗತ್ತೆ ಸರ್. ಈಗ ನಮ್ಮ ಮಹೇಂದ್ರನ ಇಲ್ಲಿ ಚೆನ್ನಾಗಿದ್ದಿದ್ದ ಆನೆನ ಅಲ್ಲಿ ಕಳಿಸಿ ಅಕಸ್ಮಾತ್ ಏನಾರು ಆಯ್ತಂದ್ರೆ, ಈಗ ತಗೊಳ್ಳಿ ನಮ್ಮ ಅರ್ಜುನನ ರಿಟೈರ್ಡ್ ಆನೆನ ತಗೊಂಡು ಆ ಬಳೆ ಎಸ್ಲೂರೊಳಗೆಲ್ಲ ಫೈಟ್ ಆಗಿ ಸತ್ತೋಯ್ತು. ಕುಮಾರಸ್ವಾಮಿ ಇತ್ತು. ಕುಮಾರಸ್ವಾಮಿಗೆ ಅವರು ಒಬ್ಬರು ಇದು ಸುಮ್ಮನೆ ಬಿಟ್ಬಿಟ್ಟಿದ್ರು. ಅದು ಸ್ವಲ್ಪ ಆನೆ ಸ್ವಲ್ಪ ಬಿಹೇವಿಯರಲ್ ಪ್ರಾಬ್ಲಮ್ ಇತ್ತು ಅಂದ್ಬಿಟ್ಟು ಕಂಟ್ರೋಲ್ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ಅದನ್ನ ಬಿಟ್ಟರು, ಅದು ಸತ್ತೋಯ್ತು. ಅದಕ್ಕೆ ಮುಂಚೆ ದುರ್ಗಾ ಪರಮೇಶ್ವರಿ ಇದ್ದಿದ್ದ ಆನೆ ಅಲ್ಲೇ ಸತ್ತು. ಈಗ ಅಲ್ಲಿ ಆನೆಗಳೇ ಇಲ್ಲ. ಈಗ ಅಲ್ಲೇ ಈಗ ತಗೊಂಡು ಹೋಗ್ತಿದ್ದಾರೆ ತಿರ್ಗಾ, ಆಯ್ತಾ? 2 ಆನೆ ಹೋಗ್ತಾ ಇದೆ. ಸೊ ನಾವು ಕೇಳೋದೇನೆಂದರೆ, ಮುಂಚೆನೇ ನೀವು ಬಳ್ಳೆಗಿದ್ದಿದ್ದ ಆನೆ ಎಲ್ಲ ಶಿಫ್ಟ್ ಮಾಡಿದ್ರು ಇಲ್ವೋ, ಬಳ್ಳೆ ಇದ್ದಿದ್ದ ಆನೆ ಶಿಫ್ಟ್ ಮಾಡಿದ್ರು, ತಿರ್ಗಾ ಬಳ್ಳೆಗೆ ತೊಗೊಂಬರ್ತಿದ್ರು ಆನೆ. ಸೊ ಎಲ್ಲ ಒಂದು ಕಡೆ ಬಹುಶಃ ಅವರು ಎಲ್ಲ ಥರನೂ ಪ್ಯಾರಾಮೀಟರ್ಸ್ ನೋಡಿರ್ತಾರೆ, ಏನೇನು ಕಂಡೀಷನ್ಸು, ಏನು ಫೈನಾನ್ಷಿಯಲ್ ಸಿಚುವೇಶನ್. ಯಾಕಂದ್ರೆ ಕೆಲವು ಟೈಮ್ ಹೇಳ್ತಾರೆ ಸ್ಟ್ರಗಲ್ ಅಂದ್ಬಿಟ್ಟು, ಒಂದೊಂದು ಆನೆ ನೋಡ್ಕೋಬೇಕು ಅಂದ್ಬಿಟ್ಟು, ಯಾರಾದ್ರು ಹೆಂಗೆ ಫೈನಾನ್ಷಿಯಲ್ ಇದೆ ಅಂದ್ಬಿಟ್ಟು. ಬಟ್ ಒಂದು ಒಳ್ಳೆಯ ಸುದ್ದಿ ಅಂದರೆ ನಾನು ಕೇಳಿದ್ದೆ ಏನಂದ್ರೆ ಅವ್ರಿಗೆ ಹೇಳಿದೆ, ನೀವು ಆನೆಗಳನ್ನು ಎಲ್ಲ ಕಳಿಸ್ತಿದ್ದೀರಾ, ಅಲ್ಲಿ ನಿಮಗೆ ಇನ್ಫ್ರಾಸ್ಟ್ರಕ್ಚರೇ ಇಲ್ವಲ್ಲ, ಮೆಡಿಕಲ್ ಇನ್ಫ್ರಾಸ್ಟ್ರಕ್ಚರೇ ಇಲ್ಲ. ಇಲ್ಲ ಈ ಸತಿ APA ಒಳಗೆ ನಾವು ಹಾಕ್ಕೊಂಡಿದ್ದೀವಿ, ಅದಕ್ಕೆ ಸ್ಕ್ಯಾನರ್ MRI scanner ತೊಗೋಬೇಕು, ಎಕ್ಸ್ರೇ ಇದು ತೊಗೋಬೇಕು ಅಂದ್ಬಿಟ್ಟು APO ಹಾಕಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಾದರೆ ಒಳ್ಳೇದೇ, ಯಾಕಂದರೆ ಕ್ಯಾಂಪ್ ಒಳಗಡೆ ಯಾವ ಫೆಸಿಲಿಟಿನೂ ಇಲ್ಲ ಈಗ ಸದ್ಯಕ್ಕೆ ಇರೋದು. ನಾವು ಹೇಳೋದು ಇಷ್ಟು ವರ್ಷಗಳ ಆಗಿದ ಮೇಲೂ ನಾವು ಇದೇ ಸಿಚುವೇಶನ್ ಹೋಗಿದ್ದೀವಲ್ಲ, ಎಲ್ಲ ಆಲ್ರೆಡಿ ಇದು ಆಗಬೇಕು, this is how it should be ಅಂದ್ಬಿಟ್ಟು ಒಂದು ಮ್ಯಾನೇಜ್ಮೆಂಟ್ ಪ್ಲಾನ್ ಇರಬೇಕು. ಈ ಅವಾಗವಾಗ ಚೇಂಜ್ ಮಾಡ್ತಿದ್ರೆ ಈಗ ನೋಡಿ ಈಗ ಆಗಿರೋದು ಬೇಕಾಗಿರಲಿಲ್ಲ. ಆಲ್ರೆಡಿ ಹಾರಂಗಿ ಹೊಸ ಕ್ಯಾಂಪ್ ಸ್ಟಾರ್ಟ್ ಮಾಡಿದ್ರು, ಬೂದಿ ಪಡ್ಗ ಅಂದ್ಬಿಟ್ಟು ಇನ್ನೊಂದು ಕಡೆ BRT ಇದ್ರೊಳಗೆ ಮಾಡ್ತಿದ್ದಾರೆ, BRT ಒಳಗೆ ಒಂದು ಹೊಸ ಕ್ಯಾಂಪ್ ನಡೀತಿದೆ. ಎಲ್ಲ ಕಡೆನೂ ಹೊಸ ಹೊಸ ಕ್ಯಾಂಪ್ಗಳು ಮಾಡ್ತೀವಿ. ಸೊ ನೀವು ಮಾಡ್ಬೇಕಾದ್ರೆ ಸೈಂಟಿಫಿಕ್ ಆಗಿ ಮಾಡಿ. ಈಗ ಒಂದು ಕಡೆ ನೋಡಿ, ನೀವು ಬಂಡೀಪುರ ಒಳಗಿದೆ ಒಂದು ಕ್ಯಾಂಪ್, ರಾಮಪುರ ಕ್ಯಾಂಪ್ ಅಂತಿದೆ, ಅದು ಕಾಡು ಮಧ್ಯೆ ಇದೆ, ಅದಕ್ಕೆ ಆನೆಗಳಿಗೂ ಅನುಕೂಲ ಇಲ್ಲ, ಮಾವುತರಿಗೂ ಕಾವಡಿಗಳಿಗೂ ಅನುಕೂಲ ಇಲ್ಲ, ಅವರೆಲ್ಲ ಒದ್ದಾಡ್ತಿದ್ರು. ಅದನ್ನ ರೆಕಮೆಂಡೇಶನ್ ಆಗಿದೆ, ಅದನ್ನ ತಗೊಂಡೋಗಿ ನುಗ್ಗು ಹತ್ರ ಇಕ್ಕೊಳ್ಳಿ, ಬ್ಯಾಕ್ ವಾಟರ್ ಇದೆ, ಹಾರಂಗಿ ಥರ ಬ್ಯಾಕ್ ವಾಟರ್ ಇದೆ. ಸೊ ಆನೆಗಳು ಅಲ್ಲೂ ಚೆನ್ನಾಗಿರುತ್ತೆ ಅಟ್ಮಾಸ್ಫಿಯರ್ ಅಂದ್ಬಿಟ್ಟು. ಬಟ್ ಅದೇನು ಮಾಡ್ತಿಲ್ಲ. ನಮ್ಗೆ ಬಂದಿರೋದು ಬರೀ ನಾಗರಹೊಳೆ ಬಗ್ಗೆ ಮಾತಾಡ್ತಿದ್ದೀವಿ, ಬಂಡೀಪುರ ಒಳಗೆ ಏನಾಗಿದೆ ಯಾರು ಏನು ಮಾತಾಡ್ತಿಲ್ಲ ಇನ್ನು.
ಸಕಲೇಶ್ಪುರದಲ್ಲಿ ಯಾಕೆ ಮಾಡ್ತಾ ಇಲ್ಲ ಇವರು ಆನೆ ಕ್ಯಾಂಪ್?
ಅಲ್ಲ, ಈಗ ಅವರು ಹೇಳೋದಂದ್ರೆ ಈಗ ಕೊಡಗು ಮತ್ತು ಹಾಸನ್ನು ಮತ್ತು ಚಿಕ್ಕಮಗಳೂರು ಏರಿಯಾಸ್ ಜಾಸ್ತಿ ನಮಗೆ ಮ್ಯಾನ್ ಆ್ಯಂಡ್ ಮ್ಯಾನ್ ಕಾನ್ಫ್ಲಿಕ್ಟ್ ಆಗ್ತದೆ. ಎಲ್ಲ ಒಂದು ಕಡೆ ಅಲ್ಲೂ ಒಂದು ಮಾಡ್ಬೋದಾಯ್ತು.
ಆನೆಗಳು ದುಬಾರೆಯಲ್ಲೇ ಇದೆ. ಅಲ್ಲಿ ಕರಡಿ ಮತ್ತೆ ಸಿಗೆಗುಡ್ಡ ಅಂತ ಎರಡು ಹೊಸ ಆನೆಗಳು ಬರ್ತಾ ಇದೆ, ಅದು ಬರ್ತಾ ಇದೆ.
ಮೊನ್ನೆ ಹಿಡಿದುಕೊಂಡು ತಗೊಂಡೋದ್ರು.
ಅಲ್ಲಿ ಅಷ್ಟು ಆನೆಗಳಿದಾವೆ, ಅಲ್ಲಿಂದ ಏನು ಡಿಸ್ಟರ್ಬ್ ಮಾಡ್ತಾ ಇಲ್ಲ ದುಬಾರೆ.
ಇಲ್ಲ, ಹಾರಂಗಿಯಿಂದ ಒಂದು ಆನೆ ದುಬಾರೆಗೆ ಬಂದಿದೆ.
ಬಟ್ ದುಬಾರೆಯಿಂದ ಏನು
ಮತ್ತೆ ದುಬಾರೆ ಇದ್ದಿದ್ದು ಒಂದು ಆನೆ ಬಂದ್ಬಿಟ್ಟು ಮಹಾರಾಷ್ಟ್ರ ಕಳ್ಸಿದ್ದಾರೆ. ಒಂದು ಆನೆ ಮುಂಚೆನೆ ಕಮಿಟ್ಮೆಂಟ್ ಇತ್ತು, ಒಪ್ಕೊಂಡಿದ್ರು, ಆಸ್ ಪರ್ the agreement ಒಂದು ಆನೆ ಅದನ್ನ ಕಳ್ಸಿದ್ದಾರೆ. ಈಗ ಬೇರೆ ಏನೋ ಆನೆಗಳು ಕೊಡ್ತಿಲ್ಲ ಅಂದ್ಬಿಟ್ಟು ಮಾಹಿತಿ ಬಂದಿದೆ. ಎಷ್ಟು ಅದನ್ನ ತಿರ್ಗಾ ಬರ್ಬೇಕು.
ಅಲ್ಲಿ ಜಾಸ್ತಿ ಆನೆಗಳಾದ್ವಲ್ಲ. ಈಗ ಪ್ರಶ್ನೆ ಬರೋದಂತ ಇದ್ರೆ
ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಇದ್ರೆ 10 ಅಂದ್ರೆ ಅಲ್ಲಿ ನೀವು ದುಬಾರಿ 40 ಇದೆ ಅಂದ್ರೆ ಇಡಂಗಿಲ್ಲ ನೀವು.
ಹೌದು
ಸೊ ಅದೇಗೆ ಏನು ಗೊತ್ತಿಲ್ಲ, ಯಾಕಂದ್ರೆ ನಮ್ಗೆ ನಾವು ಓದಿಲ್ಲ. ಹೇಳ್ಬೇಕಂದ್ರೆ ನಿಜ ಹೇಳ್ಬೇಕಂದ್ರೆ ಆ ಸುಪ್ರೀಂ ಕೋರ್ಟ್ ಆರ್ಡರ್ ನನಗೆ ಕಾಪಿ ಕಾಯ್ತಾ ಇದ್ದೀನಿ, ಬಂದಿಲ್ಲ.
ಅಲ್ಲ, ಇದು ಕನ್ಫ್ಯೂಸ್ ಅಲ್ಲ ಇದೀಗ. ಈಗ ಮತ್ತಿಗೊಂಡಿಂದ ಅಚಾನಕ್ ಆಗಿ ಶಿಫ್ಟ್ ಮಾಡ್ತಾ ಇದ್ದಾರೆ, ದುಬಾರೆಯಿಂದ ಏನೂ ಶಿಫ್ಟ್ ಮಾಡ್ತಾ ಇಲ್ಲ.
ಮಾಡ್ತಿಲ್ಲ ಈಗ ಸದ್ಯಕ್ಕೆ. ಅದು ದುಬಾರೆಗೆ ದುಬಾರೆಯಿಂದ ಬೇರೆ ಕಡೆ ಎಲ್ಲೂ ಹೋಗ್ತಾ ಇಲ್ಲ.
ಇದು ರಾಂಗ್ ಅಂತಿರಿಲ್ಲ ಡಿಸಿಷನ್?
100%. ಈಗ ಒಂದ್ ಕಡೆ ನೀವು 10 ಮೇಲೆ ಇಡಂಗಿಲ್ಲ ಅಂದ್ರೆ, ನೀವು ದುಬಾರೆಯೊಳಗೆ ಎಕ್ಸಸ್ ಆನೆಗಳಿದ್ರೆ ನೀವು ಅದನ್ನ ಏನ್ ಮಾಡ್ತೀರಾ? ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ಲೇಬೇಕು ನೀವು. ಈಗ ಭೀಮನಕಟ್ಟೆ ಕಳಿಸ್ಬೇಕು ಅಥವಾ ದೊಡ್ಡ ಅರ್ವೆ ಕಳಿಸ್ಬೇಕು ಅಥವಾ ಬಳ್ಳೆ ಕಳಿಸ್ಬೇಕು, ಇವೆಲ್ಲ ಒಂದ್ ಕಡೆ ನೋಡ್ಲೇಬೇಕು. ಹೌದು, there is no clarity. ಈಗ ಒಂದು ಡಿಸಿಷನ್ ತಗೊಂಡು ಇದು ಸುಪ್ರೀಂ ಕೋರ್ಟ್ ಆರ್ಡರಿಂದ ಈ ಕಮಿಟಿ ಬಂದಿದೆ, ಅಸೆಸ್ಮೆಂಟ್ ಮಾಡಿದ್ದಾರೆ, ಅವ್ರು ಈಗ ಹೇಳಿದ್ದಾರೆ ಇಷ್ಟಿಷ್ಟು ಆನೆ ಇಡಬೇಕು, ಈ ಆನೆಗಳು ಬೇರೆ ಕಡೆ ಕಳಿಸ್ಬೋದು ಅಂದ್ಬಿಟ್ಟು. ಅದನ್ನ ದುಬಾರೆಗೆ ಬಿಟ್ಟು ಬಿಟ್ಟು ಬೇರೆ ಮತ್ತಿಗೋಡು ಮಾಡಿದ್ರೆ ಸರಿ ಹೋಗಲ್ಲ. ದುಬಾರೆಯಿಂದ ಆ ಥರ ರೂಲ್ ಇದ್ರೆ, ಈಗ ಸುಪ್ರೀಂ ಕೋರ್ಟ್ ರೂಲ್ ಅಂತ ಹೇಳ್ತಿದ್ದಾರೆ ಇವರು, ಜಾಸ್ತಿ ಆನೆಗಳು ಇಡಂಗಿಲ್ಲ ಅಂದ್ಬಿಟ್ಟು. ಆ ಥರ ಇದ್ದಿದ್ರೆ ಫಸ್ಟ್ ದುಬಾರೆಗೆ ಅಪ್ಲೈ ಆಗ್ಬೇಕಾಯ್ತು.